ಓ, ಹಂಗಾರೆ ನೀವು ಗರ್ಲ್ ಫ್ರೆಂಡ್ ಇದ್ದಾಳೆ, ಮದುವೆ ಆಗೋದು ಯಾವಾಗ ಅಂತ ಫಿಕ್ಸ್ ಆಗಬೇಕಾಗಿದೆ ಅಂತ ಹೇಳ್ತಾ ಇದ್ದಾರೆ.
ನೀವೆಲ್ಲ ತುಂಬ ಹೇಳ್ಬಿಡ್ಬೇಡಿ.
ಒಂದು ರಾಜ್ಕುಮಾರ್ ಮೊಮ್ಮಗ ಆಗಿ ಇಷ್ಟೊಂದು ಸಿಂಪಲ್ ಇದ್ದೀರಾ ಅನ್ನೋದು ಬರುತ್ತೆ. ರಾಜ್ಕುಮಾರ್ ಮೊಮ್ಮಗ ಅಲ್ವಾ, ಅದಕ್ಕೆ ಸಿಂಪಲ್ ಇದ್ದಾರೆ ಅನ್ನೋದು ಬರುತ್ತೆ.
16 ವರ್ಷ ಇರ್ಬೇಕಂದ್ರೆ ತಾತ ಹೋಗಿದ್ದು. ಸೊ ಅದಕ್ಕಿಂತ ಮುಂಚೆ ಅದೇ ಒಂದೇ ಮನೇಲೇ ಸ್ಟೇ ಮಾಡಿದ್ದು. ನಮಗೂ ಏನಂದರೆ.
ಬಟ್ ರಾಘವೇಂದ್ರ ರಾಜ್‌ಕುಮಾರ್ ಅವ್ರು ಮಾತಾಡೋದೊಂದು, ಅವ್ರು ಏನು ಹೇಳ್ತಾರೆ ವಿಚಾರಗಳನ್ನ, ಅದು ಭಾಳ ಬ್ಯೂಟಿಫುಲ್ ಆಗಿರುತ್ತೆ. ಅವ್ರು ಇನ್ನೊಂದು ಬೇರೆ ಲೆವೆಲ್ ಅವ್ರ ಮಾತುಗಳು ಆ್ಯಕ್ಚುಲಿ ಅಷ್ಟು ಚೆನ್ನಾಗಿ ಮಾತಾಡ್ತಾರೆ. ಸ್ನೇಹಿತರೆ ನಮಸ್ಕಾರ, Gaurish Akki ಸ್ಟುಡಿಯೋದ ಈ ಒಂದು ವಿಶೇಷ ಸಿನಿಮಾ ಸಂವಾದಕ್ಕೆ ನಿಮಗೆಲ್ಲ ಸ್ವಾಗತ. ನಾನು Gaurish Akki. ನಮ್ಮೊಂದಿಗೆ ಇವತ್ತು ತುಂಬ ವಿಶೇಷ ಅತಿಥಿ ಇದ್ದಾರೆ. ದೊಡ್ಡ ಮನೆ ಅಂತ ಕರಿತೀವಿ, ಅಣ್ಣ ಅವರು ಅಂತ ಕರಿತೀವಿ, ಆ ಕುಟುಂಬದ ಒಂದು ಕುಡಿ. ಈಗ ಆಲ್ರೆಡಿ ನಿಮಗೆ ಸುಮಾರು ಸಿನಿಮಾಗಳ ಮೂಲಕ ಪರಿಚಯ ಆಗಿರುವಂಥ, ಈಗ ಒಂದು ಸರಳ ಪ್ರೇಮ ಕಥೆಯ ಮೂಲಕ ತೆರೆ ಮೇಲೆ ಕಾಣಿಸ್ಕೊಂಡಿರುವಂಥ vinay rajkumar ನಮ್ಮೊಂದಿಗಿದ್ದಾರೆ. ನಮಸ್ಕಾರ ವಿನಯ್ ಅವರೇ, ಹೇಗಿದ್ದೀರಿ?
ನಮಸ್ಕಾರ, ಚೆನ್ನಾಗಿದೆ, ನೀವು?
ನಾನು ಚೆನ್ನಾಗಿದ್ದೀನಿ, thank you. So ಗಡ್ಡ ಬಿಟ್ಟಿರೋದು ಸರಳ ಪ್ರೇಮ ಕಥೆಗೆ ಅಥವಾ ಬೇರೆ ಅದಕ್ಕೆ ಅಥವಾ ಸುಮ್ಮನೆನಾ?
ಇಲ್ಲ, ಗ್ರಾಮಾಯಣ ಅಂತಂದು ಸಿನಿಮಾ ಮಾಡ್ತಿದ್ದೀನಿ. ಸೊ ಗ್ರಾಮಾಯಣ ಸಿನಿಮಾಕ್ಕೆ ಗಡ್ಡ ಬಿಟ್ಟಿರೋದು.
ಓಕೆ,
ಒಂದು ಸರಳ ಪ್ರೇಮ ಕಥೆಯಲ್ಲಿ ಆ್ಯಕ್ಚುಲಿ ಈ ಗಡ್ಡ ಇಲ್ಲ, ಸ್ವಲ್ಪ ಕಡಿಮೆ ಇದೆ ಅಂತ ಗ್ರೂಮ್ಡ್ ಲುಕ್ ಇದೆ.
ಸ್ವಲ್ಪ ಕಡಿಮೆ ಇದೆ. ಹಾಂ ಹಾಂ ಹಾಂ
ಇದೊಂದು ಸ್ವಲ್ಪ ಅನ್ಗ್ರೂಮ್ಡ್ ಲುಕ್ ಅಷ್ಟೇ ಗ್ರಾಮಾಯಣಕ್ಕೆ.
ಹಾಂ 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 ಓಕೆ. ಬಟ್ ಗಡ್ಡ ಚೆನ್ನಾಗಿ ಬಂದಿದೆ ನಿಮಗೆ. ಗಡ್ಡ ಯೂಶ್ವಲಿ ಚೆನ್ನಾಗಿ ಬರಲ್ಲ ಕೆಲವರಿಗೆ, ಪಾಪ ಟ್ರೈ ಮಾಡ್ತಿರ್ತಾರೆ.
ಕರೆಕ್ಟ್.
ನೀವು ಗ್ರೂಮ್ ಮಾಡಿರೋದಾ ಇದು ಅಥವಾ ಅದು?
ಇಲ್ಲ, ಗಡ್ಡ ಅದಾಗ ಅದೇ ಬೆಳ್ಕೊಂಡಿರೋದು, ಏನೂ ಮಾಡಿಲ್ಲ,
ಓಕೆ, ಫ್ರೀಯಾಗಿ ಬಂದಿದೆ.
ಫ್ರೀಯಾಗಿ.
ಸೊ ನಾನು ವಿನಯ್ ಅವ್ರನ್ನ ಇದಕ್ಕಿಂತ ಮುಂಚೆ ಭೇಟಿ ಆಗಿದ್ದು ಅವ್ರ ಸಿನಿಮಾಗಳ ಮೂಲಕನೇ ಭೇಟಿಯಾಗಿದ್ದು. ಬಟ್ ಒಂದು ನನಗೆ ಒಂದು ಅನೆಕ್ಡೇಟ್ ಸುಮ್ಮನೆ I just want to share. ನಾನು ಬಹುಶಃ ಅಣ್ಣ ಅವ್ರ ಸಂದರ್ಶನ ಮಾಡ್ಬೇಕಂದ್ರೆ ತುಂಬ ಆಸೆ ಇತ್ತು ನನಗೆ. ಲೈಫಲ್ಲಿ ಇಬ್ಬರು ಸಂದರ್ಶನ ನಾನು ತುಂಬ ಮಿಸ್ ಮಾಡ್ಕೋತೀನಿ. ಇನ್ನೊಬ್ಬರು ಲಿಟ್ರರಿ ಫಿಗರ್ ಇದ್ದಾರೆ,
ಹಾಂ,
ಬಿಟ್ಟರೆ ನನಗೆ ಅಣ್ಣ ಅವ್ರ ಸಂದರ್ಶನ ಮಾಡ್ಬೇಕಂತ ತುಂಬ ಮನಸ್ಸಲ್ಲಿ ಆಸೆ ಇತ್ತು. ಬಟ್ ಅದು ನಂಗೆ ಕೈಗೂಡಲಿಲ್ಲ, because ನಮ್ಮ ಚಾನಲ್ ಟಿವಿನಲ್ಲಿ ಲಾಂಚ್ ಆಗೋಕ್ಕಿಂತ ಮುಂಚೆನೇ ಅಣ್ಣವರು ನಮ್ಮಿಂದ ದೂರ ಆದರು. ಅದಾದಮೇಲೆ ನಾನು ನಿಮ್ಮ ಮನೆ ಎಲ್ಲರ ಸಂದರ್ಶನಗಳನ್ನ ಮಾಡಿದ್ದೀನಿ. ಒಂದು ವಿಶೇಷ ಸಂದರ್ಶನದಲ್ಲಿ ನಾನು ಪುನೀತ್ ರಾಜ್‌ಕುಮಾರ್, ರಾಘವೇಂದ್ರ ರಾಜ್‌ಕುಮಾರ್ ಮತ್ತು ಶಿವಣ್ಣ ಮೂರು ಜನರ ಫ್ರೇಮ್ ಒಂದೇ ನಿಮ್ಮ ಒಟ್ಟಿಗೆ ಮಾಡಿದ್ದೀನಿ.
ಒಟ್ಟಿಗೆ. ಹಾಂ
ಆ ವಿಜುವಲ್ ನನ್ನ ಹತ್ರ ಇಲ್ಲ, ಯಾಕಂದ್ರೆ ಆ ಚಾನಲ್ ಇನ್ನೂ ಲಾಂಚ್ ಆಗಿರಲಿಲ್ಲ. ಓಕೆ, ಆ ಟೈಮಲ್ಲಿ ನಾನು ಮೂರು ಜನರು ಕೂರಿಸ್ಕೊಂಡು ಇದೇ ಮನೇಲಿ, ದೊಡ್ಡ ಮನೇಲಿ ಕೂರಿಸ್ಕೊಂಡು ಮಾಡಿದ್ದು ನೆನಪಿದೆ ನನಗೆ. So that was a wonderful moment.
ಹಾಂ,
ಇವತ್ತು ವಿನಯ್ ಅವ್ರ ಜೊತೆಗೆ ನಾನು 1 to 1 ಮಾಡ್ತೇನೆ. Very happy Vinay to meet you.
Same same, ನಾನು ತುಂಬ ಖುಷಿಯಾಗಿದ್ದೀನಿ.
Thank you, thank you. But ನನಗೆ ನಾನು ಸುನಿ ಅವ್ರ ಜೊತೆ ಮಾತಾಡ್ತಿರ್ಬೇಕಾದ್ರೆ ನಿಮ್ಮ ಬಗ್ಗೆ ನಾವು ಮಾತಾಡಿದೆ, ನಿಮ್ಮ ಬಗ್ಗೆ ತುಂಬ ಹೊಗಳ್ತಾ ಇದ್ರು ಅವರು. ಏನು ಹೊಗಳಿರ್ಬೋದು ಹೇಳಿ?
ಅದೇ ಹೇಳಿರ್ತಾರೆ, ತುಂಬ ಸಿಂಪಲ್ ತುಂಬ ಸಿಂಪಲ್ ಅಂತ ಹೇಳಿರ್ತಾರೆ.
ನಿಜವಾಗ್ಲೂ ನೀವು ತುಂಬ ತುಂಬ ಸಿಂಪಲ್ಲ?
ಗೊತ್ತಿಲ್ಲ, ನಾನು ಇರೋದು ಹಿಂಗೆ, ಬಟ್ ಇನ್ನು ಹೆಂಗೂ ಇರೋದು ಗೊತ್ತಿಲ್ಲ. ನನಗೂ ಕೇಳ್ತಾ ಇರ್ತಾರೆ ಯಾಕೆ ಸಿಂಪಲ್ ಯಾಕೆ ಸಿಂಪಲ್ ಅಂತ. ನಾನು ಅವಾಗ ಒಂದೊಂದ್ಸಲಿ ಹೇಳ್ತೀನಿ, ಈಗ ರಾಜ್ಕುಮಾರ್ ಅವ್ರ ಮೊಮ್ಮಗ ಅದಕ್ಕೆ ನನ್ನ ಸಿಂಪಲ್ ಅಂತ ಅಂತೀರಾ, ಈಗ ನಾರ್ಮಲ್ ಇರೋರು ಇದೇ ಥರನೇ ಇದ್ದಾರೆ, ಅವ್ರನ್ನ ಏನು ಹೇಳಲ್ಲ ಅಂತ.
ಓ ಹಂಗೆ ಇಲ್ಲ, ಅದು ಅದು ಭಾಳ ಒಳ್ಳೆ ಪಾಯಿಂಟ್ ಹೇಳಿದ್ ನೀವು. ರಾಜ್ಕುಮಾರ್ ಅವ್ರ ಮೊಮ್ಮಗ ಆಗಿರೋದ್ರಿಂದ ಅಲ್ಲಿ ಎರಡು ಪಾಯಿಂಟ್ ಆಫ್ ವ್ಯೂ. ಒಂದು, ರಾಜ್ಕುಮಾರ್ ಮೊಮ್ಮಗ ಆಗಿ ಇಷ್ಟೊಂದು ಸಿಂಪಲ್ ಇದ್ದೀರಾ ಅನ್ನೋದು ಬರುತ್ತೆ, ರಾಜ್ಕುಮಾರ್ ಮೊಮ್ಮಗ ಅಲ್ವಾ ಅದಕ್ಕೆ ಸಿಂಪಲ್ ಇದ್ದಾರೆ ಅನ್ನೋದು ಬರುತ್ತೆ.
ಕರೆಕ್ಟ್, ಎರಡು ಬರುತ್ತೆ.
ಎರಡು ಬರುತ್ತಲ್ವಾ?
ಹಾ,
ಯಾಕೆಂದ್ರೆ ರಾಜ್ಕುಮಾರ್ ಸಿಂಪ್ಲಿಸಿಟಿಗೆ ಇನ್ನೊಂದು ಹೆಸರು.
ಕರೆಕ್ಟ್.
ಸೊ ಹಿಂಗಾಗಿ ಅವ್ರು ಸಿಂಪಲ್ ಇದ್ದಾರೆ. ಬಟ್ ರಾಜ್ಕುಮಾರ್ ಅಂತ ಒಬ್ಬರು ಮೊಮ್ಮಗ ಹಾಕೊಂಡು ಈ ಅಂದರೆ ಎರಡನೇ ಪಾಯಿಂಟ್ ಆಫ್ ವ್ಯೂನ ತುಂಬ ಜನ ಕೇಳ್ತಾರೆ, how can you B ಅಂತ.
ಅದೇ ನಮ್ಮ ಮನೇಲಿ ಏನಂದ್ರೆ ಅದು ಯಾವತ್ತೂ ನಮ್ಮ ತಾತ ಆಗಲಿ, ತಂದೆ, ಚಿಕ್ಕಪ್ಪ, ದೊಡ್ಡಪ್ಪ ಯಾವತ್ತೂ ಯಾರೂ ಹೇಳಿಲ್ಲ ಹಿಂಗಿರ್ಬೇಕು, ಅವ್ರು ಹೆಂಗಿರ್ಬೇಕು, ಇಲ್ಲ ಸಿನಿಮಾ ಮಾಡಬೇಕು, ಸಿನಿಮಾ ಮಾಡಬಾರ್ದು ಅಂತ. ಸೊ ನಂಗನ್ಸುತ್ತೆ ಅವ್ರನ್ನೆಲ್ಲ ಚಿಕ್ಕ ವಯಸ್ಸಿಂದ ನೋಡಿ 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 ಅದೊಂಥರ ಎಕ್ಸಾಂಪಲ್ಸ್ ಥರ ನೋಡಿ ನಾವು ಗೊತ್ತಿಲ್ಲದೆ ನಮ್ಮಲ್ಲಿ ಅದನ್ನ ಇನ್ಕಲ್ಕೇಟ್ ಮಾಡ್ಕೊಂಡ್ಬಿಟ್ಟಿದ್ದೀವಿ ಅಂತ ಅನ್ಸುತ್ತೆ.
ಹ್ಞೂ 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 ಓಕೆ. ನೋಡಿ ನೋಡಿ ಅಂದರೆ ಎಲ್ಲರೂ ಹೆಚ್ಚು ಕಡಿಮೆ ಶಿವಣ್ಣ ಅವ್ರ ಬಗ್ಗೆನೂ ಅದೇ ಮಾತು ಬರುತ್ತೆ, ಪುನೀತ್ ಅವ್ರ ಬಗ್ಗೆ ಅದೇ ಮಾತು ಬರ್ತಿತ್ತು, ಈಗ ನಿಮ್ಮ ಬಗ್ಗೆನೂ ಅದೇ ಮಾತು ಬರ್ತಾ ಇದೆ.
ಹಾಂ,
ಸೊ ಬಟ್ ನಿಮಗೆ ಅಂದರೆ ತುಂಬ ಜಾಸ್ತಿ ಇಂಪ್ರಿಂಟ್ ಮಾಡಿದವ್ರು ಯಾರು, ತುಂಬ ಇಂಪ್ರೆಸ್ ಮಾಡಿದವ್ರು ಯಾರು ನಿಮ್ಮ?
ಇಂಪ್ರೆಸ್ಗಿಂತ ಈಗ ಚಿಕ್ಕ ವಯಸ್ಸಲ್ಲಿ ನನ್ನ ತಾತನ ಜೊತೆನೇ ಬೆಳೆದಿದ್ದು. ನಾನು 16 ವರ್ಷ ಇರ್ಬೇಕಂದ್ರೆ ತಾತ ಹೋಗಿದ್ದು. ಸೊ ಅದಕ್ಕಿಂತ ಮುಂಚೆ ಅದೇ ಒಂದೇ ಮನೇಲೇ ಸ್ಟೇ ಮಾಡಿದ್ದು. ನಮಗೂ ಏನಂದರೆ ಚಿಕ್ಕ ವಯಸ್ಸಲ್ಲಿ ಅಷ್ಟು ಗೊತ್ತಿರಲಿಲ್ಲ ಈ ಥರ ಫೇಮಸ್, ಇಷ್ಟು ಫೇಮಸ್ಸು, ಇಷ್ಟು ಜನ ಇರ್ತಾರೆ. ಆಮೇಲೆ ಹೋಗ್ತಾ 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 ಒಂಚೂರು ಗೊತ್ತಾಯಿತು. ಆಮೇಲೆ ಒಂದಿನ ಒಂದು ರಿಯಲೈಸೇಷನ್ ಆಗುತ್ತಲ್ಲ, ಅಂದರೆ ಅಷ್ಟೆಲ್ಲ ಇದ್ದು ಕೂಡ ಅವರು ಇಷ್ಟು ಸಿಂಪಲ್ಲಾಗಿ ಇಷ್ಟು ಆರಾಮಾಗಿ ಮನೆಯಲ್ಲೇ ಇದ್ದಾರೆ ಅಂತ ಇರೋ ಅವರೇ ಆ ಥರ ಇರ್ಬೇಕಂದ್ರೆ ನಾವೆಲ್ಲ ಏನು ಲೆಕ್ಕ ಅಂತ ನಮಗೆ ಆಗ್ಲಿಂದಾನೇ ಅದು ಅನಿಸ್ತು ಅಂತ ಅನ್ಸುತ್ತೆ.
ಮೇ ಬಿ ಯಾಕಂದರೆ ನಾನು ರಾಘವೇಂದ್ರ ರಾಜ್ಕುಮಾರ್ ಅವ್ರ ಬಗ್ಗೆ ಹೇಳಬೇಕು ಅಂದರೆ ವಿನಯ್ ಅವ್ರ ಫಾದರ್, ಅವರು ಕೂಡ ಸರಳತೆ ಮತ್ತೊಂದು ಹೆಸರೇ. ಯಾಕೆಂದರೆ ತುಂಬ ಡೌನ್ ಟು ಅರ್ತ್, ತುಂಬ ಚೆನ್ನಾಗಿ ಮಿಂಗಲ್ ಆಗ್ತಿಲ್ಲ ಎಲ್ಲರ ಜೊತೆಗೂ ಕೂಡ. ಅದು ಆಮೇಲೆ ನನಗೆ ನಿಮ್ಮ ಮನೆಯಲ್ಲಿ ನಾನು ಎಲ್ಲರೂ ಮಾತಾಡ್ತಾರೆ, ಬಟ್ ರಾಘವೇಂದ್ರ ರಾಜ್ಕುಮಾರ್ ಅವ್ರು ಮಾತಾಡೋದೊಂದು, ಅವ್ರು ಏನು ಹೇಳ್ತಾರೆ ವಿಚಾರಗಳನ್ನ, ಅದು ಭಾಳ ಬ್ಯೂಟಿಫುಲ್ ಆಗಿರುತ್ತೆ. ಅವ್ರು ಇನ್ನೊಂದು ಬೇರೆ ಲೆವೆಲ್ ಅವ್ರ ಮಾತುಗಳು ಆ್ಯಕ್ಚುಲಿ ಅಷ್ಟು ಚೆನ್ನಾಗಿ ಮಾತಾಡ್ತಾರೆ.
ಮಾತು
ಓಕೆ, ಮತ್ತು ನಾವು ಈಗ ವಿನಯ್ ರಾಜ್‌ಕುಮಾರ್ ಜೊತೆ ಮಾತಾಡ್ತಿರ್ಬೇಕಾದ್ರೆ ಎಷ್ಟೊಂದು ವಿಚಾರಗಳು ನೆನಪಿಗೆ ಬಂದ್ಬಿಡ್ತವೆ, ಹಿಂಗಾಗಿ ಎಲ್ಲ ಪ್ರಶ್ನೆಗಳು ಬರ್ತವೆ.
ಕರೆಕ್ಟ್.
ಬಟ್ ಇವತ್ತು ನಾವು ಒಂದು ಸರಳ ಪ್ರೇಮ ಕಥೆ ಬಗ್ಗೆ ಮಾತಾಡ್ತಾ ಇದ್ದೀವಿ, ಅದ್ರ ಬಗ್ಗೆ ಮಾತಾಡ್ಬೇಕಂತ ಅಂದ್ಕೊಂಡಿದ್ದೀವಿ. ಸೊ ಅಗೇನ್ ನಾನು ಇವ್ರ ಪರ್ಸ್ನಾಲಿಟಿಗೆ ಲಿಂಕ್ ಮಾಡ್ಕೊಂಡು ಪ್ರಶ್ನೆ ಕೇಳಕ್ಕೆ ಟ್ರೈ ಮಾಡ್ತಾ ಇದ್ದೀನಿ. ಈಗ ಒಂದು ಸರಳ ಪ್ರೇಮ ಕಥೆ ವಿನಯ್ ಲೈಫಲ್ಲಿ ಯಾಕಾಗಿಲ್ಲ ಇನ್ನು?
ಪ್ರೇಮಕತೆ ಆಗಿದೆ.
ಓಕೆ
ಎಲ್ಲ ಲೈಫಲ್ಲೂ ಪ್ರೇಮಕತೆ ಆಗೇ ಇರುತ್ತೆ ಅನ್ಸುತ್ತೆ ನಂಗನ್ಸುತ್ತೆ. ಎಲ್ಲ ಲೈಫಲ್ಲೂ ಪ್ರೀತಿ ಇದ್ದೇ ಇರುತ್ತೆ, ಎಲ್ಲರಲ್ಲೂ ಪ್ರೀತಿ ಇರುತ್ತೆ.
ಓಕೆ,
ಪ್ರೇಮಕತೆ ಆಗೇ ಇದೆ, ಬಟ್
ಬಟ್ ಸರಳ ಆಗಿಲ್ಲ ಅಂತೀರಾ?
ಸರಳ ಆಗಿ ಇಲ್ಲ, ಸರಳವಾಗಿ ಪ್ರೇಮ ಅಂದರೆ ಆ್ಯಕ್ಚುಲಿ ಸರಳವಾಗಿ ಇರ್ಬೇಕು, ಅದೇ ಪ್ರೇಮ.
ಓಕೆ
ನಿಜವಾದ ಪ್ರೇಮ ಯಾವಾಗಲೂ ಸರಳವಾಗಿರುತ್ತೆ, ಯಾವಾಗಲೂ ಖುಷಿ ಕೊಡುತ್ತೆ, ಯಾವಾಗಲೂ ಆರಾಮಾಗಿರುತ್ತೆ.
ಓಕೆ
ಸೊ ಪ್ರೇಮ ಅಂದರೆ ಸರಳನೇ.
ಓಕೆ. ಯಾಕೆ ಇದನ್ನು ಕೇಳಿದೆ ಅಂದರೆ, ನಾನು ನೀವು ತುಂಬ ಸಿಂಪಲ್ ಆಗಿರೋದು, ಆಮೇಲೆ ಡೌನ್ ಟು ಅರ್ತ್ ಆಗಿರೋದು, ಅದು ಇನ್ನೊಂದು ಏನು ಕೊಡುತ್ತೆ ಅಂದರೆ, ಇನ್ನೊಂದು ಭಾವ ಏನು ಕೊಡುತ್ತೆ ಅಂದರೆ ಸ್ವಲ್ಪ ಶೈ ಅನ್ನೋದು ಕೂಡ ಕೊಡುತ್ತೆ. ಸೊ ಅದು ಆ ಶೈ ನೇಚರ್ ಇದೆಯಲ್ಲ, ಅಂತ ಸ್ವಲ್ಪ ಇಂಟ್ರೋವರ್ಟ್ ಸ್ವಲ್ಪ ನೇಚರ್, ಅದು ಸ್ವಲ್ಪ ಅದು ಸ್ವಲ್ಪ ಕಷ್ಟ ಆಗ್ಬಿಡುತ್ತೆ ಅಂಥವ್ರಿಗೆ ಲವ್ ಮಾಡೋದು.
ಕರೆಕ್ಟ್. ಹಾಂ,
ಬಟ್ ನನಗೆ ಗೊತ್ತಿಲ್ಲ, ನೀವು ಇಲ್ಲಿ ಹಿಂಗೆ ಕಾಣ್ಬೋದು, ಹೊರಗಡೆ ಹೆಂಗಿದ್ರೆ ಗೊತ್ತಿಲ್ಲ.
ಅದು ನಂಗಂತೂ ಸಿಂಪಲ್ ಸರಳವಾಗಿರೋದು. ಇನ್ನೊಂದೇನೆಂದರೆ ಒಂದು ಬ್ಯಾರಿಯರ್ನ ಬ್ರೇಕ್ ಮಾಡುತ್ತೆ.
ಹ್ಞೂ ಹ್ಞೂ ಹ್ಞೂ
ಒಂದ್ಸಲ ಒಂದು ಸಿಂಪಲ್ ಆಗಿದ್ದಾಗಲೇ ನೀವು ಒಂದು ತುಂಬ ಜನ ಜೊತೆ ಕನೆಕ್ಟ್ ಆಗ್ಬೋದು.
ಕರೆಕ್ಟ್. ಹೋ,
ಈಗ ಇಲ್ಲ ಜನರ ಜೊತೆ ಆಗಿರ್ಬೋದು, ಇಲ್ಲ ನಾರ್ಮಲ್ ಆಗಿಲ್ಲ ನಮ್ಮ ಡೈರೆಕ್ಟರ್ಸ್ ಜೊತೆ ಆಗಿರ್ಬೋದು. ಈಗ ನಾನು ತುಂಬ ಜನ ಹೊಸ ಹೊಸ ಡೈರೆಕ್ಟರ್ಸ್ ಜೊತೆ ಕೆಲಸ ಮಾಡಿರೋದು.
ಕೆಲಸ ಮಾಡಿ. ಹ್ಞೂ ಹ್ಞೂ
ಫಸ್ಟ್ ಟೈಮ್ ಸುನಿಯವ್ರ ಜೊತೆ ಕೆಲಸ ಮಾಡಿರೋದು. ಸೊ ಸುನಿಯವ್ರಿಗೆ ನನಗೆ ಅದೇ ಸುನಿಯವ್ರು ನನ್ನ ಜೊತೆ ಈಸಿಯಾಗಿ ಮಾತಾಡ್ತಾರೆ. ಬಟ್ ಯಾರೋ ಹೊಸೊಬ್ರು ಬಂದು ನಂಗೆ ಕತೆ ಹೇಳ್ಬೇಕಂದ್ರೆ, ಇಲ್ಲ ಒಂದು ಸ್ಟೋರಿ ನರೇಟ್ ಮಾಡ್ಬೇಕಂದ್ರೆ ನಾವೆಷ್ಟು ಸಿಂಪ್ಲಾಗಿರ್ತೀವಿ ಅವ್ರಿಗೂ ಅಷ್ಟೇ ಒಂದು ಕಂಫರ್ಟ್ ಸಿಗುತ್ತೆ. ಈಗ ಮಾತಾಡೋಕ್ಕೆ, ಒಂದು ಸ್ಟೋರಿ ನರೇಟ್ ಮಾಡೋಕ್ಕೆ, ಅವ್ರ ವ್ಯೂಸ್ ಹೇಳೋಕ್ಕೆ, ಇಲ್ಲ ಸರಿ ತಪ್ಪು ಹೇಳೋಕ್ಕೆ. ಅದೇ ಮೇನ್ ಒಂದು ಡೈರೆಕ್ಟರ್ ಅಂದರೆ ಮೇನ್ ಫಸ್ಟು ಸರಿ ಅದು ತಪ್ಪೇ ಅದು ಅಂತ ಹೇಳಬೇಕು. ಸೊ ನಾವೆಷ್ಟು ಸಿಂಪ್ಲಾಗಿರ್ತೀವಿ ಅದು ಅವ್ರಿಗೂ ಅಷ್ಟೇ ಈಸಿ ಆಗುತ್ತೆ.
ಹ್ಞೂ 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 ಹ್ಞೂ
ಅದು ಒಂಥರ ಏನಂದರೆ ಲಾಸ್ಟಲ್ಲಿ ನಮಗೆ ಹೆಲ್ಪ್ ಆಗುತ್ತೆ.
ಕರೆಕ್ಟ್, ನಿಮಗೆ ಹೆಲ್ಪ್ ಆಗುತ್ತೆ. ಯಾಕಂದ್ರೆ ನಿಮ್ದೇನು ಸರಿ ನಿಮ್ಗೆ ತಪ್ಪು ಗೊತ್ತಾಗುತ್ತೆ, ಅದು ಕರೆಕ್ಷನ್ ಅಲ್ಲೇ ಆಗುತ್ತೆ, ಶೂಟಿಂಗ್ ಸೆಟ್ಟಲ್ಲಿರ್ಬೋದು ಅಥವಾ ಆ ಥರ. ಸೊ ನಾನು ಸಿನಿಮಾ ಅದಕ್ಕಿಂತ ಮುಂಚೆ ಮತ್ತೆ ಅಗೇನ್ ಒಂದು ನೀವು ಹೇಳಿದ್ರೆ ನಿಮ್ಮ ಲೈಫಲ್ಲಿ ಕೂಡ ಒಂದು ಪ್ರೇಮ ಕಥೆ ಇತ್ತು ಅಂಥೇಳಿ, ಬಟ್ ಅದು ಮದುವೆ ತನಕ ಬರಲಿಲ್ಲ ಅಂತ.
ಇಲ್ಲ, ನಾನು ಅದೇ ಹೇಳ್ತಾ ಇದ್ದೀನಿ, ಯಾವಾಗಲೂ ಹೇಳ್ತಾ ಇರ್ತೀನಿ.
ಹಾಂ,
ಈಗ ಒಂದು ಸರಳ ಟೈಮಲ್ಲಿ ಎಲ್ಲರೂ ಫಸ್ಟ್ ಕೇಳ್ತಾರೆ ಪ್ರೇಮ ಕಥೆ ಬಗ್ಗೆ. ನಾನು ಹೇಳಿದೆ, ನನ್ನ ಹತ್ರನೂ ಒಂದು ಸರಳವಾದ ಪ್ರೇಮ ಕಥೆ ಇದೆ. ಅದು ನನ್ನಲ್ಲೇ ಇದ್ದಾಗ ಸರಳವಾಗಿರುತ್ತೆ, ಆಚೆ ಬಂದ ತಕ್ಷಣ ವಿರಳವಾಗಿರುತ್ತೆ. ಅದಕ್ಕೆ ಅದನ್ನ ನನ್ನಲ್ಲೇ ಇಟ್ಕೊಳಕ್ಕೆ ತುಂಬಾ ಇಷ್ಟಪಡ್ತೀನಿ ಅಂತ.
okay okay, very nice way of escaping.
ಹಾಂ, Escaping.
ಇರಲಿ. ಬಟ್ ಅಂದರೆ ಈಗ ನಾವು ಮದುವೆ, ಇದು ಸಿನಿಮಾ ಲವ್ ಸ್ಟೋರಿಯ ಒಂದು ಕಲ್ಮಿನೇಷನ್ ಏನು ಅಂದರೆ ಮದುವೆ ಅಂತ. ಸೊ vinay rajkumar ಅವ್ರ ಮದುವೆ ಯಾವಾಗ ಅನ್ನೋ ಪ್ರಶ್ನೆ ಬಂದ್ಬಿಡುತ್ತೆ ನೆಕ್ಸ್ಟ್.
ಅದ್ರ ಬಗ್ಗೆ ನಾನು ನನ್ನ ಜೊತೆ ಇನ್ನೂ ಮಾತಾಡ್ಕೊಂಡಿಲ್ಲ. ಆಮೇಲೆ ನನಗೇನಂದ್ರೆ ಮದುವೆ ಬಂದ್ಬಿಟ್ಟು ಈಗ ಒಂದು ಪ್ರೆಷರಲ್ಲಿ ಮದುವೆ ಆಗ್ಬೇಡ್ದು, ಇಲ್ಲ ಏಜ್ ಆಯಿತು ಅಂತ ಮದುವೆ ಆಗ್ಬೇಡ್ದು, ಇಲ್ಲ ನಿಮ್ಮ ಫ್ರೆಂಡ್ಸ್ ಮದುವೆ ಆಗಿದ್ದಾರೆ ಅಂತ ಮದುವೆ ಆಗ್ಬೇಡ್ದು, ಇಲ್ಲ ಯಾವುದೋ ಒಂದು ಸೊಸೈಟಿಲಿ ಪ್ರೆಷರ್ಗೆ ಒತ್ತಾಯಕ್ಕೆ ಮದುವೆ ಆಗ್ಬೇಡ್ದು. ಮದುವೆ ಆಗಬೇಕು ಅಂದರೆ ಬರೀ ಮದುವೆ ಆಗಬೇಕು ಅಂತ ಮದುವೆ ಆಗಬೇಕು. ಆ ಫೀಲಿಂಗ್ ತಾನಾಗೇ ತಾನಾಗೆ ನನ್ನಲ್ಲಿ ಬರಬೇಕು. ಅದು ಆದಾಗ ನೋಡ್ತೀನಿ. ಅಲ್ಲಿವರೆಗೂ ಫೋರ್ಸ್ ಮಾಡಿ ಇಲ್ಲ ಆಗಬೇಕು, ಇಲ್ಲ ಏಜ್ ಆಯಿತು ಅಂತ ಮದುವೆ ಮಾಡ್ಕೊಳಕ್ಕೆ ನಂಗೆ ಇಷ್ಟ ಇಲ್ಲ.
ತುಂಬ ಚೆನ್ನಾಗಿ ಹೇಳಿದ್ರಿ. ಅಂದರೆ ನಿಮ್ಮ ಕಥಾನಾಯಕ ಅಂದರೆ ಅತಿಶಯ್ ಅಂತ ನಿಮ್ಮ ಹೆಸರು.
ಹ್ಞೂ
ಒಂದು ಸರಳ ಪ್ರೇಮ ಕಥೆನಲ್ಲಿ ಆತ ಯಾವಾಗಲೂ ಹೇಳಿದ್ರು, ನನ್ನ ಮನಸ್ಸಲ್ಲಿ ಒಂದು ಫೀಲ್ ಇದೆ, ಆ ಫೀಲಿಗೆ ಧ್ವನಿ ಕೊಡೋಳು ಬಂದಾಗ ನಾನು ಮದುವೆ ಆಗ್ತೀನಿ ಅಂದರೆ ಗೊತ್ತಾಗುತ್ತೆ ನನಗೆ ಅಂತ.
ಹ್ಞೂ
ಸೊ ನೀವು ಅದೇ ಥರ ಹೇಳ್ತಾ ಇದ್ದೀರಾ.
ಹಾಂ,
ಸೊ ನಿಮ್ಮ ಮನಸ್ಸಲ್ಲಿರೋ ಫೀಲ್ಗೆ ರಿಲೇಟ್ ಆಗೋ ಹುಡುಗಿ ಇನ್ನೂ ಬಂದಿಲ್ಲ ಅಂತ ಅನ್ಸುತ್ತೆ, ಅವಳ ಮುಖಾಮುಖಿ ಆಗಿಲ್ಲ ಅನ್ಸುತ್ತೆ ಅಲ್ವಾ?
ಇಲ್ಲ, ಮುಖಾಮುಖಿ ಆಗಿದೆ. ಬಟ್ ಮದುವೆ ಬೇರೆ, ಪ್ರೀತಿ ಬೇರೆ. ಪ್ರೀತಿ ಇದೆ, ಮದುವೆ ಅದು ತಾನಾಗೆ ತಾನಾಗುತ್ತೆ. ಅದಕ್ಕೆ ಒಂದು ಇದಿಟ್ಕೊಂಡಿಲ್ಲ ಅಷ್ಟೇ ನಾನು. ಈಗಲೇ ಆಗಬೇಕು, ಇಲ್ಲ ನಾಳೆ ಆಗಬೇಕು, ಇಲ್ಲ ನಾಳಿದ್ದು ಆಗಬೇಕು, ಇಲ್ಲ ನೆಕ್ಸ್ಟ್ ಇಯರ್ ಆಗಬೇಕು. ಅದೊಂಥರ ನ್ಯಾಚುರಲ್ ಆಗಿ ಆರ್ಗ್ಯಾನಿಕ್ ಆಗಿ ಯಾವಾಗ ಆಗುತ್ತೆ ಅವಾಗ ಆಗಲಿ ಅಂತ.
ಓ, ಹಂಗಾರೆ ನೀವು ಗರ್ಲ್ ಫ್ರೆಂಡ್ ಇದ್ದಾಳೆ, ಮದುವೆ ಆಗೋದು ಯಾವಾಗ ಅಂತ ಫಿಕ್ಸ್ ಆಗಬೇಕಾಗಿದೆ ಅಂತ ಹೇಳ್ತಾ ಇದ್ದಾರೆ.
ನೀವೆಲ್ಲ ತುಂಬ ಹೇಳ್ಬಿಡ್ಬೇಡಿ. ಹಾಂ, ಕರೆಕ್ಟು.
ಕರೆಕ್ಟಾ? ಸೊ ಒಳ್ಳೇದಾಗಲಿ ವಿನಯ್, ಆದಷ್ಟು ಬೇಗ ಮದುವೆ ಆಗಿ ಅಂತ ಫಾರ್ಮಲ್ ಆಗಿ ಹೇಳ್ತಾ ಇದ್ದೀನಿ.
ಹಾಂ,
ಬಟ್ ನೀವು ಹೇಳ್ದಂಗೆ ನಿಮ್ಗೆ ಯಾವಾಗ ಅನ್ಸುತ್ತೆ ಅವಾಗ ನೀವು ಖಂಡಿತ.
ನಾನು ನಮ್ಮ ಅಮ್ಮಂಗೆ ಯಾವಾಗಲೂ ಹೇಳ್ತಾ ಇರ್ತೀನಿ, ಮದುವೆ ಆಗು ಅಂದಾಗ ತುಂಬ ಜನ ಮನೆಯಲ್ಲಿ ಅವ್ರಿಗೆ ಫೋರ್ಸ್ ಮಾಡಿರ್ತಾರೆ, ಸ್ಪೆಷಲಿ ಏನು ಹೆಂಗಸರಿಗೆ. ಅವ್ರಿಗೆ ಮಾಡೋಕ್ಕೆ ಏನು ಅವ್ರ ಲೈಫಲ್ಲೂ ಮಾಡೋಕ್ಕೆ ಓದೋಕ್ಕೆ ತುಂಬ ಇಷ್ಟ ಇರುತ್ತೆ, ಇಲ್ಲ ಒಂದು ಕೆಲಸ ಮಾಡೋಕ್ಕೆ ತುಂಬ ಇಷ್ಟ ಇರುತ್ತೆ, ಇಲ್ಲ ಒಂದು ಟ್ರಾವೆಲ್ ಮಾಡೋಕ್ಕೆ ತುಂಬ ಇಷ್ಟ ಇರುತ್ತೆ. ಸೊ ಅದನ್ನೆಲ್ಲ ತಪ್ಪಿಸಿ ತುಂಬ ಜನ ಅವ್ರನ್ನ ಫೋರ್ಸ್ ಆಗಿ, ಇಲ್ಲ ನಿಂದು ಏಜ್ ಆಯಿತು, 25 ವರ್ಷ ಆಯಿತು, 22 ವರ್ಷ ಆಯಿತು, ಮದುವೆ ಆಗು ಅಂತ ಫೋರ್ಸ್ ಮಾಡ್ತಾರೆ. ಈಗ ನೋಡಿ, ನಾನು ಮದುವೆ ಆಗಿಲ್ಲ ಅಂದರೆ ಅವ್ರು ಏನಂತಾರೆ ಮನೇಲಿ, ರಾಜ್ಕುಮಾರ್ ಮೊಮ್ಮಗನೇ ಮದುವೆ ಆಗಿಲ್ಲ, ಇನ್ನು ನಾನು ಯಾಕೆ ಆಗಬೇಕು, ನಂಗೊಂದು ಸ್ವಲ್ಪ ಟೈಮ್ ಕೊಡು ಮಾಡ್ತೀವಿ ಅಂತ. ಅದಕ್ಕೆ ಎಕ್ಸಾಂಪಲ್ ಆಗಿರ್ತೀನಿ ನಾನು ಅಂತ ಹೇಳ್ದೆ. ಆಮೇಲೆ ಬಾಯಿ ಮುಚ್ಕೊಂಡು ಬೇಗ ಮದುವೆ ಆಗು ಅಂತ ಹೇಳ್ದೆ.
ಕತೆ ಸಾಕು, ಮದುವೆ ಆಗೋ ಅಂತಾರೆ. Okay, but that's a wonderful example ನೀವು ಕೊಟ್ಟಿರೋದು. ಯಾಕೆಂದರೆ ನೀವು ಹೇಳ್ದ ಹಾಗೆ ತುಂಬ ಜನರಿಗೆ ತುಂಬ ಆಸೆಗಳಿರ್ತವೆ, ಎಲ್ಲವನ್ನೂ ಭಾಳಷ್ಟು ಸಲ ಹೆಣ್ಮಕ್ಳು ಎಸ್ಪೆಷಲಿ ಬಲಿ ಕೊಟ್ಟು ಅವ್ರು ಮದುವೆ ಆಗ್ತಾರೆ.
ಕರೆಕ್ಟ್,
ಎಸ್ಪೆಷಲಿ ಓದೋದು ತುಂಬ ಹೆಣ್ಮಕ್ಳಿಗೆ ಆಸೆ ಇರುತ್ತೆ. ಇದು very nice way of looking at it, that's really good. So Vinay ಅವರು 5ನೇ ಸಿನಿಮಾ ಇದು, ಒಂದು ಸರಳ ಪ್ರೇಮ ಕಥೆ.
ಹೌದು.
ಸುನಿ ಅವರು ಅತಿಶಯ್ ಅಂತ ಒಂದು ಕ್ಯಾರೆಕ್ಟರ್ ಮಾಡಿ, ನಾನು ಅವ್ರಿಗೆ ಹೇಳ್ತಾ ಇದ್ದೆ, ಒಂದು ಸರಳ ಪ್ರೇಮ ಕಥೆ ಯಾವ ಥರ ಮಾತಾಡೋದೇ ಥರ ಒಬ್ಬ ಸರಳವಾಗಿ ಇರುವಂಥ ವ್ಯಕ್ತಿ ಪಾತ್ರ ಮಾಡೋದೇ ಆ್ಯಕ್ಚುಲಿ ಕಷ್ಟ ನಿಮಗೇನೋ. ಯಾಕಂದರೆ ನನಗನ್ಸುತ್ತೆ ಆ ಪಾತ್ರ ಎಷ್ಟು ಸರಳವಾಗಿದೆ ಅಂತಂದರೆ ನಾವು ರಸ್ತೆಯಲ್ಲಿ ಪ್ರತಿದಿನ ನೋಡ್ತೀವಿ, ನಾವು ಕೂಡ ಅದೇ ಥರದ ಹುಡುಗ ಒಂದು ಕಾಲಕ್ಕೆ ಆಗಿದ್ವಿ ಅಂತ ಅನ್ಸುತ್ತೆ. So how it was being Atishay and being directed by Suni, all those things.
ಅದೇ ಸಿಂಪಲ್ ಆಗಿರೋದು. ಇನ್ನೊಂದು ಏನಂದ್ರೆ ತುಂಬ ಈಸಿ ಅಲ್ಲ, ಯಾಕಂದ್ರೆ ಈಗ ಒಂದು ಸಿಂಪಲ್ ಆಗಿರೋ ಅದೊಂದು ಕ್ಯಾರೆಕ್ಟರ್ ಮಾಡ್ಬೇಕಂದ್ರೆ ಬೇಗ ಓವರ್ ಶ್ಯಾಡೋ ಆಗ್ಬಿಡ್ಬೋದು. ಅಂದರೆ ಎಲ್ಲೋ ಅದಕ್ಕಿಂತ ವಿರಳವಾಗಿ ಏನಾರು ಕಾಣಿಸಿದ್ರೆ ನೀವು ಸಿಂಪಲ್ ಆಗಿರೋದು ಕಾಣಿಸ್ದೇ ಹೋಗ್ಬೋದು.
ಕಾಣಿಸದೆ ಹೋಗ್ಬೋದು. ಕರೆಕ್ಟ್.
ಸೊ ಅದೊಂಥರ ಅದೊಂದು ಬ್ಯಾಲೆನ್ಸ್ ಇದೆ, ಅದೊಂಥರ ಒಂದು ಹದ ಅಂತ ಇರುತ್ತಲ್ಲ, ಅದನ್ನ ಇಟ್ಕೊಳ್ಬೇಕು. ಅದೊಂದು ಥರ ಕ್ಯಾರೆಕ್ಟರ್ ಮಾಡ್ಬೇಕಂದ್ರೆ ತುಂಬ ಈ ಕಡೆನೂ ಆಗಿರ್ಬಾರ್ದು, ಆ ಕಡೆನೂ ಆಗಿರ್ಬಾರ್ದು, ಆ ಬ್ಯಾಲೆನ್ಸಲ್ಲಿ ಮಾಡಬೇಕು. ಬಟ್ ಸುನಿ ಅವ್ರು ಏನಂದರೆ, ಈ ಒಂದು ಆ್ಯಕ್ಟಿಂಗ್ ಮಾಡ್ಬೇಕಂದ್ರೆ ಏನು ಕನ್ಸ್ಟೆಂಟ್ ಮಾಡಲ್ಲ ಅಲ್ಲ, ಈ ಥರ ಎಕ್ಸ್ಪ್ರೆಷನ್ ಇರಬಾರ್ದು, ಇಷ್ಟು ಎಕ್ಸ್ಪ್ರೆಸ್ ಮಾಡಬೇಕು ಅಂತ ಒಂದು ಆರ್ಟಿಸ್ಟ್ಗೆ ಕಂಪ್ಲೀಟ್ ಫ್ರೀಡಮ್ ಕೊಡ್ತಾರೆ. ಆಮೇಲೆ I think ಈ ಕ್ಯಾರೆಕ್ಟರು ನನ್ನ ಪರ್ಸ್ನಾಲಿಟಿಗೆ ಒಂದು ಸ್ವಲ್ಪ ಹತ್ತಿರ, ಅಂದರೆ ಒಂದೊಂದು ಕೆಲವು ವಿಷಯದಲ್ಲಿ ಹತ್ತಿರ, ಕೆಲವು ವಿಷಯದಲ್ಲಿ ತುಂಬ ಅಂದರೆ ನಾನು ಜಾಸ್ತಿ ಮಾತಾಡಲ್ಲ. ಈಗ ಅತಿಶಯ ಕ್ಯಾರೆಕ್ಟರ್ ಅಂದರೆ ತುಂಬಾ ಮಾತಾಡ್ತಾನೆ, ಆಮೇಲೆ ತುಂಬ ತಮಾಷೆ ಮಾಡ್ತಾನೆ, ತುಂಬ ಔಟ್ಸ್ಪೋಕನ್ನು.
ಮಾತಾಡ್ತಾನೆ.
ಸೊ ನನ್ನ ಪರ್ಸ್ನಾಲಿಟಿ ಆ ಥರ ಅಲ್ಲ, ಬಟ್ ಅದೇ ಒಂದು ಎಕ್ಸೈಟ್ಮೆಂಟ್ ಕೊಟ್ಟಿದ್ದು ಈ ಥರ ಒಂದು ಕ್ಯಾರೆಕ್ಟರ್ ಮಾಡೋಕ್ಕೆ, ಈ ಥರ ಒಂದು ನನ್ನನ್ನು ನಾನೇ ಎಕ್ಸ್ಪ್ಲೋರ್ ಮಾಡೋಕ್ಕೆ ಒಂದು ಹೆಲ್ಪ್ ಆಯಿತು.
ಎಕ್ಸ್ಪ್ಲೋರ್ ಮಾಡಿದ್ರಾ ಕಂಪ್ಲೀಟಾಗಿ? ಎಷ್ಟು ಮಾರ್ಕ್ಸ್ ಕೊಡ್ತೀರಾ ನೀವು ಅತಿಶಯಿಗೆ ಅಥವಾ ವಿನಯ್ ರಾಜ್ಕುಮಾರ್ಗೆ?
vinay rajkumar ಅತಿಶಯಲ್ಲಿ
ಹಾಂ, vinay rajkumar ಅತಿಶಯ ಆಗಿ ಒಂದು ಸರಳ ಪ್ರೇಮ ಕಥೆ.
ಒಂದು 7.5 ಕೊಡುವುದು.
ಓಕೆ, ಅಂದರೆ ಆಲ್ಮೋಸ್ಟ್ ಡಿಸ್ಟಿಂಕ್ಷನ್ ಆಗಿದೆ ಅಲ್ವಾ?
ಹಾಂ,
ಸೊ ಆ ಒಂದು ಯಾಕೆ ಇದನ್ನು ಕೇಳ್ತಾ ಇದ್ದೇನೆ ಅಂದರೆ, ಈಗ ನಾನು ಸುನಿಯವ್ರ ಜೊತೆ ಕೂಡ ಮಾತಾಡ್ತಾ ಇದ್ದೆ. ಈಗ ನಾವು ರಾಜ್ಕುಮಾರ್ ಅವ್ರ ಮೊಮ್ಮಗ, ರಾಘವೇಂದ್ರ ರಾಜ್ಕುಮಾರ್ ಮಗ ಅಂದ ತಕ್ಷಣ ಆ್ಯಸ್ ಅನ್ ಆ್ಯಕ್ಟರ್ ಬರ್ತಾ ಇದ್ದಾರೆ ಅಂದರೆ ನಮಗೆ ಗೊತ್ತಿಲ್ಲದಂಗೆ ನಾವು ಇವರು ಆ್ಯಂಡ್ ಇವರು ಎಲ್ಲದರಲ್ಲೂ ಬೆಸ್ಟ್ ಇರ್ತಾರೆ ಅನ್ನೋ ಥರ, ಅಂದರೆ ಇವರು ಅದ್ಭುತವಾಗಿ ಆ್ಯಕ್ಟ್ ಮಾಡ್ತಾರೆ ಅಂತ ಅನ್ಕೊಂಡ್ಬಿಡ್ತೀವಿ ಅಲ್ವಾ? ಬಟ್ ನೀವು ಎವಾಲ್ವ್ ಆಗ್ತಾ ಇರ್ತೀರಾ, ನೀವು ಕಲಿತಾ ಇರ್ತೀರಾ. ಸೊ ಆ ಒಂದು ಪ್ರೊಸೆಸ್ ಎಲ್ಲರ ಲೈಫಲ್ಲಿ ಇದ್ದೇ ಇರುತ್ತೆ ಅಂತ ಅನ್ಸುತ್ತೆ.
ಕರೆಕ್ಟ್.
ಸೊ ಈ ಒಂದು ಏನೋ ದಿಸ್ ಈ ಪ್ರೆಷರ್ ಬಗ್ಗೆ, ಈ ಪ್ರೀತಿ ಮತ್ತು ಈ ಪ್ರೆಷರ್ ಎರಡೂ ಇರುತ್ತೆ. ಸೊ ಅದ್ರ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಪ್ರೆಷರ್ ಒಂದೊಂದ್ಸಲಿ ಆಗುತ್ತೆ, ಒಂದೊಂದ್ಸಲಿ, ಬಟ್ ಪ್ರೆಷರ್ ಜಾಸ್ತಿ ಯಾವಾಗಲೂ ಇರೋದು ಆ ಪ್ರೆಷರ್ನ ನಾವೇ ಮಾಡ್ಕೊಳೋದು. ಸೊ ಯಾರು ಯಾವತ್ತೂ ನಮಗೆ ಪ್ರೆಷರ್ ಹಾಕಿಲ್ಲ, ಹಿಂಗೆ ಇರಬೇಕು, ಇಲ್ಲ ನೀನು ಸಿನಿಮಾ ಮಾಡಬೇಕು, ಇಲ್ಲ ಆ್ಯಕ್ಟ್ ಮಾಡಬೇಕು, ಇಲ್ಲ ಈ ರೀತಿಯಲ್ಲಿ ಆ್ಯಕ್ಟ್ ಮಾಡಬೇಕಂತ. ಅದು ನಾವು ಮನ್ಸಲ್ಲಿ ನಾವೇ ಕಟ್ಕೊಂಡಿರೋ ಕತೆಗಳು. ಸೊ ಅದು ಅವಾಗವಾಗ ಬರ್ತಾ ಇರುತ್ತೆ, ಅವಾಗವಾಗ ಅದು ಕಾಡ್ತಾ ಇರುತ್ತೆ. ಬಟ್ ಈಗ ಅಷ್ಟು ಈಗ ನಮ್ಮ ತಾತ ಆಗಿರ್ಬೇಕು, ತಾತ ಆಗಿರ್ಬೋದು, ಇಲ್ಲ ದೊಡ್ಡಪ್ಪ, ಚಿಕ್ಕಪ್ಪ, ಇಲ್ಲ ನನ್ನ ತಂದೆ ಆಗಿರ್ಬೋದು, ಅವ್ರ ಜೊತೆ ಅವ್ರ ಲೆವೆಲ್ನ ನೋಡ್ಕೊಂಡು ನಾನು ಆ್ಯಕ್ಟ್ ಮಾಡೋಕ್ಕಾಗಲ್ಲ, ಇಲ್ಲ ನಾನು ಇರೋಕ್ಕಾಗಲ್ಲ, ಇಲ್ಲ ಒಂದು ಆ್ಯಕ್ಟ್ ಅಂದರೆ ಒಂದು ನನ್ನ ಕೆರಿಯರ್ ಗ್ರಾಫ್ನ ಕಟ್ಕೊಳಕ್ಕಾಗಲ್ಲ, ಯಾಕಂದರೆ ಅದು ತುಂಬ ಮೇಲಿದೆ. ಸೊ ಆ ಥರ ತಲೆ ಮೇಲೆ ಹಾಕೊಂಡ್ರೆ ಅದು ತುಂಬ ಕಷ್ಟ ಆಗುತ್ತೆ ಆ್ಯಕ್ಟ್ ಮಾಡೋಕ್ಕೆ, ಆಮೇಲೆ ತುಂಬ ಪ್ರೆಷರ್ ಆಗುತ್ತೆ, ಆಮೇಲೆ ಅದು ಸರಿಯಾದ ರೀತಿನೇ ಅಲ್ಲ ಅನಿಸುತ್ತೆ. ಸೊ ನಾವು ನಮ್ಮದು ಬೆಸ್ಟ್ ವರ್ಷನ್ ಆಗೋಕ್ಕೆ ಟ್ರೈ ಮಾಡಬೇಕು. ಸೊ ಈ ಹಿಂದಿನ ಸಿನಿಮಾಯಿಂದ ಈ ಸಿನಿಮಾದಲ್ಲಿ ಬೆಟ್ರ್ ಆಗಬೇಕು, ನೆಕ್ಸ್ಟ್ ಸಿನಿಮಾದಲ್ಲಿ ಇನ್ನೂ ಬೆಟ್ರ್ ಆಗಬೇಕು. ಸೊ ಆ ಥರ ಬೆಟ್ರ್ ಹಾಕೊಂಡು ಹೋದರೆ ಎಲ್ಲೋ ಒಂದಿನ ಒಂದು ಲೆವೆಲ್ಗೆ ರೀಚ್ ಆಗ್ಬೋದು. ಸೊ ಅದನ್ನ ನಾವು ನೋಡ್ಕೊಳ್ಬೇಕು ಹೊರತು ಇಲ್ಲ ತಾತನ ಥರ ಆಗಬೇಕು, ಇಲ್ಲ ದೊಡ್ಡಪ್ಪನ ಥರ ಆಗಬೇಕು, ಇಲ್ಲ ಚಿಕ್ಕಪ್ಪನ ಥರ ಆಗಬೇಕು, ಇಲ್ಲ ಅಂತ ಒಂದು ಪ್ರಶ್ನೆ ಇಲ್ಲ ಒಂದು ಏನೋ ಒಂದು ವಿಷಯ ತಲೆಯಲ್ಲಿ ಇರಬಾರ್ದು ಅಂತ ಅನ್ಸುತ್ತೆ.
ತುಂಬ ಚೆನ್ನಾಗಿ ಹೇಳಿದ್ರಿ. ನನಗೆ ಅಂದರೆ ಇದರಲ್ಲಿ ಅಂದರೆ ಒಂದು ಪ್ರಶ್ನೆ ಬರೋದ ಅಂದರೆ ನೀವು ಹೇಳ್ತಾ ಹೇಳಿದ್ರಿ ಅಂದರೆ ಆ್ಯಕ್ಟರ್ ಆಗ್ಬೇಕು ಅಂದ್ಕೊಳ್ಳೋದು ನಾವೇ, ಈ ಥರ ಸಿನಿಮಾಗಳು ಮಾಡ್ಬೇಕನ್ನೋದು ನಾವೇ ಅನ್ನೋದು ಮಾತನ್ನ ಹೇಳಿದ್ರಿ ನೀವು. So not because son of Raghavendra Rajkumar, not because ಏನೋ ಗ್ರ್ಯಾಂಡ್ ಸನ್ ಆಫ್ ಏನು ರಾಜ್ಕುಮಾರ್, ಆ ದೃಷ್ಟಿಯಿಂದ ನೀವು ಆ್ಯಕ್ಟರ್ ಆಗಿಲ್ಲ, ನಿಮ್ಗೆ ಅನಿಸಿದೆ ಅಂತ ಹೇಳ್ತಾ ಇದ್ದೀರಾ ನೀವು.
ನಂಗೆ ಅನ್ಸಿದೆ. ಬಟ್ ಈಗ ಏನೇ ಏನೇ ಅನ್ಕೊಂಡ್ರೇನು, ಈಗ ನಾನು ಚಿಕ್ಕ ವಯಸ್ಸಿಂದ ನೋಡಿದ್ ಬಂದ್ಬಿಟ್ಟು ಸಿನಿಮಾನೇ. ಸಾಕಷ್ಟು ಟೈಮು ಶೂಟಿಂಗಲ್ಲಿ ಟೈಮ್ ಕಲಿತಿದ್ವಿ. ಮನೆಗೆ ಬಂದರೆ ಅಲ್ಲಿ ಸಿನಿಮಾ ಡಿಸ್ಕಷನ್ ಆಗ್ತಿದ್ರು, ಎಲ್ಲಿ ನೋಡಿದ್ರೇನು ಸಿನಿಮಾ. ಸೊ ನಮ್ಮದು ಮೇನ್ ಎಕ್ಸ್ಪೋಷರೇ ಸಿನಿಮಾ. ಸೊ ಲೈಫಲ್ಲಿ ಸಿನಿಮಾನೇ ತುಂಬ ಜಾಸ್ತಿ ಕಾಣಿಸಿರೋದು.
ಕರೆಕ್ಟ್. ಹ್ಞೂ
ಸೊ ನಿಮಗೆ ಈಗ ನಾನು ಬೇರೆ ಯಾವುದೋ ಫ್ಯಾಮ್ಲಿಯಲ್ಲಿ ಬೆಳೆದಿದ್ರೆ ನಂಗೆ ಬೇರೆ ಏನೋ ಕಾಣಿಸ್ತಾ ಇತ್ತು. ಬಟ್ ಈ ಫ್ಯಾಮ್ಲಿಯಲ್ಲಿ ಬೆಳೆದು ಇದು ಜಾಸ್ತಿ ಕಾಣಿಸಿರೋದು. ಸೊ ಇದರಲ್ಲಿ ಜಾಸ್ತಿ ಆಸಕ್ತಿ ಬೆಳೀತು. ಆಮೇಲೆ ಚಿಕ್ಕ ವಯಸ್ಸಿಂದ ಸಿನಿಮಾ ಅಂದರೆ ತುಂಬ ಇಷ್ಟ, ಸಿನಿಮಾ ನೋಡೋಕೆ ತುಂಬ ಇಷ್ಟ, ಶೂಟ್ಗಳಿಗೆ ಹೋಗೋಕೆ ತುಂಬ ಇಷ್ಟ, ಸಿನಿಮಾದ ಬಗ್ಗೆ ಡಿಸ್ಕಸ್ ಮಾಡೋದು ತುಂಬ ಇಷ್ಟ. ಎಲ್ಲ ಕಡೆ ಸಿನಿಮಾನೇ ಇತ್ತು. ಸೊ ಸಿನಿಮಾದಲ್ಲಿ ಏನಾದ್ರು ಮಾಡ್ಬೇಕಂತ ಮೊದಲಿಂದನೂ ಆಸೆ ಹಂಗೆ ಉಟ್ಕಂತು.
ಹ್ಞೂ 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 ಸಿನಿಮಾದಲ್ಲಿ ಏನಾದರೂ ಮಾಡ್ಬೇಕನ್ನೋದು ಜೊತೆಗೆ ಸಿನಿಮಾದಲ್ಲಿ ಆ್ಯಕ್ಟ್ ಮಾಡ್ಬೇಕನ್ನೋದು.
ಸೊ ಆಮೇಲೆ ಆ್ಯಕ್ಟಿಂಗ್ ಮಾಡ್ಬೇಕಂತ ಆಸೆ ಜಾಸ್ತಿ ಆಯಿತು.
ಹ್ಞೂ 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 ಅಕಸ್ಮಾತ್ ನೀವು ಆ್ಯಕ್ಟರ್ ಆಗದೇ ಇದ್ರೆ ಏನಾಗ್ಬೋದಾಗಿತ್ತು ವಿನಯ್?
ಸೊ ಆ್ಯಕ್ಟಿಂಗ್ ಮಾಡಿದ್ದು. ಅಕಸ್ಮಾತ್ ನಾನು ಆ್ಯಕ್ಟರ್ ಆಗ್ದಿದ್ದೆ ಇದ್ರೆ, ಆ್ಯಕ್ಟರ್ ಆಗ್ದಿದ್ದೆ ಇದ್ರೆ ಆ್ಯಕ್ಚುಲಿ ಯೋಚನೆ ಮಾಡಿದ್ರೆ, ಇಲ್ಲಾಂದರೆ ನನಗೆ ಏನಂದರೆ ಒಂದು ಒಳ್ಳೆ ಕಾಡಲ್ಲಿ ಒಂದು ಒಳ್ಳೆ ಮನೆ ಮಾಡ್ಕೊಂಡು, ಒಂದಷ್ಟು ಫಾರ್ಮಿಂಗ್ ಮಾಡ್ಕೊಂಡು ಪ್ರಾಣಿಗಳ ಜೊತೆ ಪಕ್ಷಿಗಳ ಜೊತೆ ಟೈಮ್ ಸ್ಪೆಂಡ್ ಮಾಡೋಕೆ ನಂಗೆ ತುಂಬ ಇಷ್ಟ.
ಓಕೆ, ಸೊ ಅಲ್ಲಿರ್ತಿದ್ರಿ ನೀವು.
ಅಲ್ಲಿರ್ತದೆ.
ಆ್ಯಕ್ಚುಲಿ ನನಗೆ ಒಂದು ನಿಮ್ಮ ಮಾತಲ್ಲಿ ನನ್ನ one lesson that I learnt ಏನಂದರೆ, ಮೊನ್ನೆ ನಾನು ಸುದೀಪ್ ಅವ್ರ ಜೊತೆ ಮಾತಾಡ್ತಾ ಇದ್ದೆ ಬಿಗ್ ಬಾಸ್ ಟೈಮಲ್ಲಿ. ಒಂದು ಅವ್ರಿಗೆ ನಮ್ಮ ಪಕ್ಕದಲ್ಲಿ ಇರೋರು ಕೇಳಿದರು, ಅವರು ಡ್ರೆಸ್ ಬಗ್ಗೆ ಮಾತಾಡ್ತಾಯಿದ್ರು. ಡ್ರೆಸ್ಸೇ ಬಂದಿರಲ್ಲ ಬೆಳಗ್ಗೆ, ತುಂಬ ಟೆನ್ಷನ್ ಆಯಿತು ಅಂತ ಇದ್ರು. ಅವಾಗ ಸರ್ ಬರದೇ ಇದ್ದರೆ, ಅಕಸ್ಮಾತ್ ಬರದೇ ಇದ್ದರೆ ಅಂತ ಕೇಳಿದರು. ಪ್ಲ್ಯಾನ್ ಬಿ ಏನು ಸರ್ ಅಂದರೆ, ಅವರು ಎಷ್ಟು ಚೆನ್ನಾಗಿ ಹೇಳಿದ್ರೆ, ಯಾಕೆ ಪ್ಲ್ಯಾನ್ ಬಿ ಇಟ್ಕೋಬೇಕು ಅಂತಂದ್ರು ಅವರು. ಪ್ಲ್ಯಾನ್ ಬಿನೇ ಇಲ್ಲ ಅಂತ, ಓನ್ಲಿ ಪ್ಲ್ಯಾನ್ ಎ. ನೀವು ಯೋಚನೆ ಮಾಡಿದ್ದು ನಂಗೆ ಅನಿಸ್ತಂದರೆ ಬೇರೆ ಬೇರೆ ಥಾಟ್ಸ್ ಇಲ್ಲ ಅಂತ, either this thought or no thoughts ಅನ್ನೋ ಥರನೇ ನಿಮ್ಮ ಮನಸ್ಸಲ್ಲಿತ್ತು ಅಂತ ನನಗನ್ಸುತ್ತೆ. As far as acting ಏನೋ ಪ್ರೊಫೆಷನ್ is concern, ಕರೆಕ್ಟಾ?
Acting correct, profession is concern. ನಾನು ಯಾವತ್ತೂ ಸಿನಿಮಾ ಬಗ್ಗೆ ಒಂದ್ರ ಬಗ್ಗೆನೇ ಯೋಚನೆ ಮಾಡಿದ್ದು, ಬೇರೆ ಇದಾಗೋಣ ಅದಾಗೋಣ ಅಂತ ಯಾವತ್ತೂ ಯೋಚನೆನೇ ಬಂದಿಲ್ಲ. ಯಾಕಂದ್ರೆ ಎಲ್ಲ ಕಡೆ ಸುತ್ತ ಬರೀ ಸಿನಿಮಾನೇ ಇತ್ತು.
ಸಿನಿಮಾನೇ. ಯಾ. ಸೊ ಸುನಿ ಅವರು ಡೈರೆಕ್ಷನ್ ಹೇಗೆ ಮಾಡ್ತಾರೆ?
ನಿಮ್ಮ ಬೆಸ್ಟ್ ಏನು ತಗ್ಸಕ್ಕೆ ಹೆಂಗೆ ಟ್ರೈ ಮಾಡಿದ್ರು ಅವರು? ನೀವು ಕಷ್ಟ ಕೊಟ್ರ, ಅವ್ರು ಕಷ್ಟ ಕೊಟ್ರ ನಿಮಗೆ?
ಅದೇ ಅವ್ರದ್ದು ಸ್ಪೆಷಾಲಿಟಿ ಬಂದು ಆ್ಯಕ್ಟರ್ನ ಅಷ್ಟು ಕಂಫರ್ಟಬಲ್ ಮಾಡ್ತಾರೆ, ಅಷ್ಟು ಫ್ರೀ ಮಾಡ್ತಾರೆ. ಸೊ ಸ್ಟ್ರೆಸ್ಸೇ ಕೊಡಲ್ಲ. ಅಷ್ಟು ಫ್ರೀ ಮಾಡಿದಾಗ ಆ್ಯಕ್ಟಿಂಗ್ ತಾನಾಗೆ ತುಂಬ ಚೆನ್ನಾಗಿ ಆಚೆ ಬರುತ್ತೆ. ಆಮೇಲೆ ಅವ್ರಿಗೆ ಗೊತ್ತು ಎಷ್ಟು ಹೇಳ್ಬೇಕು ಒಂದು ಆ್ಯಕ್ಟರ್ಗೆ ಅಂತ, ಎಷ್ಟು ಹೇಳ್ಬೇಡ್ದು ಅಂತ. ಸೊ ಆ ರೈಟ್ ಅಮೌಂಟ್ ಆಫ್ ಏನಂತಾರೆ ಇನ್ಸ್ಟ್ರಕ್ಷನ್ಸ್ ಕೊಡ್ತಾರೆ, ಅದಕ್ಕಿಂತ ಜಾಸ್ತಿನೂ ಕೊಡಲ್ಲ. ಸೊ ಅವ್ರಿಗೆ ತುಂಬ ರಿಯಲ್, ತುಂಬ ಅಥೆಂಟಿಕ್ ಆಗಿ ಆಚೆ ಬರಬೇಕಂತ ಇಷ್ಟ ಅನಿಸುತ್ತೆ.
ಕರೆಕ್ಟ್.
ಸೊ ಆ ಬ್ಯಾಲೆನ್ಸ್ ಅವ್ರಿಗೆ ತುಂಬ ಚೆನ್ನಾಗಿ ಗೊತ್ತು. ಒಂದು ಆ್ಯಕ್ಟರ್ನ ಅಂದರೆ ಅವರು ಮಾನಿಟರ್ ಮಾಡ್ತಾರೆ, ಗೈಡ್ ಮಾಡ್ತಾರೆ, ಬಟ್ ಟೀಚ್ ಮಾಡಲ್ಲ.
Okay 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 okay.
So they will make the actor only act.
ಹ್ಞೂ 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 ಹ್ಞೂ.